ನಮಸ್ಕಾರ ಸರ್ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಯೋಗೇಶ್ ಮಲ್ಲೇಶಪ್ಪ. ಇವತ್ತು ನಮ್ಮೊಂದಿಗೆ ಲಿಂಗರಾಜು ಅಂತ ಚಿಕ್ ಚಿತ್ರದುರ್ಗದವರು, ನಲವತ್ತೇಳು ವರ್ಷ. ಇವರು ಇ ಸಿ ಪಿ ಡೆಮೋಗೆ ನಮ್ಮ ಸ ಹಾರ್ಟ್ ಮೆಡಿಕಲ್ ಸೆಂಟ್ರಿಗೆ ಬಂದಿದ್ದರು. ಅವ್ರಿಗೆ ಸ್ವಾಗತ. ಅವರು ಹದಿನೈದು ವರ್ಷಗಳ ಹಿಂಚೆ ಅವ್ರಿಗೆ ಬೈಪಾಸ್ ಮಾಡಿದರು. ಸೊ ಅದಾದಮೇಲೆ ಈಗ ಅವ್ರಿಗೆ ಮತ್ತೆ ಎದೆ ನೋವು ಕಾಣಿಸ್ಕೊಂಡಿದೆ. ಸೊ ಇದ್ರ ಬಗ್ಗೆ ವಿಚಾರಿಸಿದಾಗ ಜನಗಳು ಅವರ ಬಗ್ಗೆ ಅದರ ಬಗ್ಗೆ ತಪ್ಪು ತಿಳುವಳಿಕೆ ಇಂದ ಇ ಸಿ ಪಿ ಹೇಗೆ ಕೆಲಸ ಮಾಡುತ್ತೆ, ಏನು ಇದು ಫೇಕಾ ಅಥವಾ ಇದು ಸರಿನಾ ಅಂತಂತ ಎಲ್ಲ ತಿಳ್ಕೊಂಡು ಲಿಂಗರಾಜ್ ಅವರು ತಮ್ಮ ಅನುಭವವನ್ನು ಹಂಚ್ಕೊಳ್ಕ ಹಂಚ್ಕೊಳ್ಳೋಕೆ ಬಂದಿದ್ದಾರೆ. ಅವ್ರಿಗೆ ಸ್ವಾಗತ, ನಮಸ್ಕಾರ.
ಸರ್, ನಾನು ಯೋಗೀಶ್ ಸರ್ ಅವ್ರನ್ನ ನಾನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಇ ಸಿ ಪಿ ಅಂದರೆ ಏನು, ಇದ್ರ ಬಗ್ಗೆ ಏನು, ಇದು ಮಾಡಿಸ್ಕೊಂಡ್ರೆ ಒಳ್ಳೇದಾಗುತ್ತೋ. ನನಗೆ ಟೂ ತೌಸಂಡ್ ಫಿಫ್ಟಿಯಲ್ಲಿ ಬೈಪಾಸ್ ಸರ್ಜರಿ ಆಯಿತು. ಇತ್ತಿತ್ತಲಾಗ ಒಂದು ಸ್ವಲ್ಪ ನೋವು ಬರ್ತಾಯಿತ್ತು. ಹೋದ ವಾರನೇ ಇವ್ರ ಹಾಸ್ಪಿಟ್ಲಿಗೆ ನಾನು ವಿಸಿಟ್ ಕೊಡಬೇಕಿತ್ತು. ಯಾಕೋ ಇವ್ರ ಮೇಲೆ ಅನುಮಾನ ಆಯಿತು. ನಾಳೆ ಈ ಶನಿವಾರ ಬಸ್ ಹತ್ತಿ ಬಂದೆ, ಇವತ್ತು ಟ್ರೀಟ್ಮೆಂಟ್ ತಗೊಂಡೆ. ನನಗೆ ಚೆನ್ನಾಗಿ ಅನಿಸ್ತಾ ಇದೆ. ಇ ಸಿ ಪಿ ಬಗ್ಗೆ ಚೆನ್ನಾಗಿ ಅನಿಸ್ತಾ ಇದೆ.
ಸೊ ನೀವು ಎರಡು ಸಾವಿರದ ಹದಿನೈದರಲ್ಲಿ ಬೈಪಾಸ್ ಮಾಡ್ಕೊಂಡ್ರಿ ಅಂತ ಅಂತ ಹೇಳಿದ್ರಿ.
ಹೌದು ಸರ್, ಹೌದು ಹೌದು ಸರ್.
ಆವಾಗಿನಿಂದ ಇದುವರೆಗೂ ಏನು ತೊಂದರೆ ಇರಲಿಲ್ವಾ?
ಏನೂ ತೊಂದರೆ ಇದ್ದಿಲ್ಲ ಸರ್. ಇತ್ತೀಚೆ ಮಾತ್ರೆಗಳು ನುಂಗ್ತಾ ಇದ್ದೆ.
ಮಾತ್ರೆಗಳು ನುಂಗ್ತಾ ಇದ್ರಾ? ಓಕೆ. ಸೊ ಈಗ ನಿಮಗೆ ಎದೆ ನೋವು ಕಾಣಿಸ್ಕೊಂಡಿದೆ. ಎಸ್ ಓಕೆ, ಎಷ್ಟು ದೂರ ನಡೆಯೋಕ್ಕಾಗ್ತಾ ಇತ್ತು ನಿಮಗೆ?
ಸ್ವಲ್ಪ ಕಾಣಿಸ್ತಿದೆ. ಈಗ ನಡಿತೀನಿ ಸರ್, ಒಂದು ಕಿಲೋಮೀಟ್ರು ಅರ್ಧ ಕಿಲೋಮೀಟ್ರ್ ನಡಿತೀನಿ. ಸುಸ್ತಾಗೋದು ಒಂಚೂರು ನನಗೆ.
ಓಕೆ. ಸೊ ಅದರ ಜೊತೆ ಏನಾದರೂ ಬೇರೆ ಪ್ರಾಬ್ಲಮ್ಸ್ ಇರ್ತಿತ್ತಾ?
ಇಲ್ಲ ಸರ್, ಏನು ಪ್ರಾಬ್ಲಮ್ಸ್ ಏನಿರಲಿಲ್ಲ.
ಓಕೆ
ಸ್ವಲ್ಪ ಒಂಥರ ನಿಂತ್ಕೊಳಂಗೆ ಆಗೋದು ನನಗೆ.
ಓಕೆ. ನೀವು ಈ ಇ ಸಿ ಪಿ ಈಗ ನೀವು ಡೆಮೋ ತೊಗೊಂಡ್ರಿ, ನಿಮಗೆ ಹೇಗೆ ಅನ್ನಿಸ್ತು? ಏನಾದರೂ ತೊಂದರೆ ಆಯಿತಾ ಅಥವಾ ಏನಾದರೂ?
ಏನು ಏನು ತೊಂದರೆ ಏನಿಲ್ಲ ಸರ್. ಭಾಳ ನನಗೀಗ ಎದೆಲ್ಲ ನೋಯ್ತಾ ಇತ್ತು ನನಗೆ ಹಾರ್ಟು. ನಿನ್ನೆ ನಿದ್ದೆ ಬೇರೆ ಇದ್ದಿಲ್ಲಲ್ಲ, ಫ್ರೀ ಅನ್ನಿಸ್ತಾ ಇದೆ ಸರ್ ನನಗೀಗ. ನನಗೆ ಬೇಕಾದ್ರೆ ಈಗ ಓಡು ಅಂದ್ರೆ ಓಡೋ ಮಟ್ಟಕ್ಕೂ ಇದೆ ಸರ್ ನನಗೆ, ಅಷ್ಟಿದೆ.
ಓಕೆ, ನಿಮಗೀಗ ಜಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ನಾವು ನಿಮಗೆ ಥೆರಪಿ ಕೊಟ್ಟಿದ್ದೀವಿ.
ಹೌದು ಸರ್,
ಸೊ ನಿಮಗೆ ಎಷ್ಟಕ್ಕೆ ಇವಾಗ ಈಗ ಅನ್ನಿಸ್ತಾ ಇದೆ, ನಿಮಗೆ ಅದರ ಅನುಭವ ಪಡ್ಕೋಬೇಕು ಅಂತಂದರೆ ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ.
ಹೌದು ಸರ್,
ಅದು ನಿಮಗೆ ಬಿಟ್ಟಿರುವಂಥ.
ಹೌದು ಸರ್. ನಾನು ತಗೊಳ್ಳೇಬೇಕು ಸರ್, ಟ್ರೀಟ್ಮೆಂಟ್ ತಗೊಳ್ಳೇಬೇಕು.
ಓಕೆ. ಸೊ ನೀವು ಈ ಜನರಿಗೆ ಈ ಇ ಸಿ ಪಿ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳ್ತೀರಿ?
ಸರ್, ಇದು ಮಾಡಿಸ್ಕೊಂಡ್ರೆ ಒಳ್ಳೇದು ಸರ್ ನನಗೇನು. ಈ ನಾನ್ ಇನ್ವೈಸಿವ್ ಕೊಯ್ಸ್ಕೊಂಡು ಇವೆಲ್ಲ ಭಾಳ ಕಷ್ಟ ಇದೆ. ಫಸ್ಟೇ ಗೊತ್ತಾಗ್ಬಿಟ್ರೆ ಇಲ್ಲಿ ಬಂದು ಯೋಗೀಶ್ ಸರ್ ಹತ್ರ ಕೇಳಿದರೆ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರು ನೋ ಅವರಿಗೂ ಅನುಭವ ಆಗ್ಬೇಕು ಸರ್, ಬಂದು ಇಲ್ಲಿ ನೋಡಿ ನೋಡಬೇಕು ಸರ್ ಅವ್ರು.
ಓಕೆ ಓಕೆ ಸ್ನೇಹಿತರೆ, ನಾನು ಈ ಹಿಂದೆ ನನ್ನ ವಿಡಿಯೋದಲ್ಲಿ ಹೇಳಿದ್ದೆ, this is E C P is the first treatment, E C P is the last treatment ಅಂತ.
ಆವಾಗ ಗೊತ್ತಾಗುತ್ತೆ ಸರ್ ಅವ್ರಿಗೆ.
ಇದು ನಮಗೊಂದು ಎಕ್ಸಾಂಪಲ್ಲು. ಇವ್ರಿಗೀಗ ನೋಡಿ ಇಲ್ಲಿ ಈ ರಿಪೋರ್ಟ್ ಪ್ರಕಾರ ಇಂಪ್ರೆಷನ್ನಲ್ಲಿ test positive for inducible ischemia ಅಂತ ಇದೆ. ಇಸ್ಕೇಮಿಯಾ ಅಂದರೆ ಬ್ಲಡ್ ಸಪ್ಲೈ ಆಗ್ತಾ ಇಲ್ಲ ಹಾರ್ಟ್ ಮಸಲ್ಸ್ಗೆ ಅಂತ. ಸೊ ಇಂಥ ಪೇಷಂಟ್ಸ್ಗಳಿಗೆ ನಾವು ಯೂಶ್ವಲಿ ನಾವು ಫರ್ದರು ಮೆಡಿಸಿನ್ಸ್ ಬೇರೆ ಚೇಂಜ್ ಮಾಡ್ಬೋದು ಅಥವಾ ಇನ್ನೊಂದು ಏನೋ ಮಾಡ್ಬೋದು, ಅಷ್ಟು ಮಾತ್ರ ಮಾಡೋಕ್ಕೆ ಸಾಧ್ಯ. ಆದರೆ ಇ ಸಿ ಪಿಲಿ ಇದು ಲಾಸ್ಟ್ ಆಪ್ಷನ್ ಯಾತಕ್ಕೆ ಅಂತಂದರೆ, ಈ ಥರ ಪೇಷಂಟ್ಸ್ಗಳಿಗೆ ಸ್ಟಂಟ್ ಹಾಕಿರೋರಿಗೆ, ಬೈಪಾಸ್ ಮಾಡಿರೋರಿಗೆ ಬೇರೆ ಆಪ್ಷನ್ಸ್ ಇರಲ್ಲ. So ultimately E C P ಇಂಥ ಪೇಷಂಟ್ಸ್ಗಳಿಗೆ ಭಾಳ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಫಸ್ಟು ಈಗ ಇವರು ಹೇಳಿದರು, ನಾವು ಎದೆ ಕುಯ್ಸ್ಕೊಂಡ್ವಿ, ಎದೆನೆಲ್ಲ ಕುಯ್ಸ್ಕೊಂಡು ದುಡ್ಡೆಲ್ಲ ಖರ್ಚಾಯಿತು ಅಂತ. ಆರ್ಥಿಕವಾಗಿ ಹಾಗೂ ದೈಹಿಕವಾಗಿ ನಾವು ಒಂದೊಂದು ಸತಿ ತೊಂದರೆ ಅನುಭವಿಸ್ಬೇಕು. ಆ ಕಂಡೀಷನ್ಸ್ ಹೇಗಿರುತ್ತೆ ನಮಗೆ ಗೊತ್ತಿರಲ್ಲ, ಅವ್ರಿಗೆ ಮಾಡಿಸ್ಕೊಂಡಿದ್ದಾರೆ. ಸೊ ಈ ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆಲಿ ನೀವೊಂದು ಸೆಕೆಂಡ್ ಒಪಿನಿಯನ್ ಆಗಿ ಇ ಸಿ ಪಿ ಬಗ್ಗೆ ತಿಳ್ಕೊಂಡು ಆ ಇ ಸಿ ಪಿ ತೊಗೊಂಡ್ರೆ ನೀವು ಇದು ಫಸ್ಟ್ ಆಪ್ಷನ್ ಆಗಿರುತ್ತೆ. ಆಮೇಲೆ ಇನ್ ಕೇಸ್ ಏನಾದ್ರೂ ಪೇಷಂಟ್ಸ್ ಅದಕ್ಕೆ ನನಗೆ ಸರಿ ಹೋಗಲಿಲ್ಲ, ನನ್ನ ಆರೋಗ್ಯ ಸುಧಾರಿಸಲಿಲ್ಲ ಅಂತಂದರೆ then stunt ಮತ್ತು ಬೈಪಾಸ್ ನಿಮಗೆ ಇಷ್ಟ ಇದ್ದರೆ ತೊಂಬತ್ತು ಪರ್ಸೆಂಟ್ ಆ ಥರ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಆದರೆ ನೀವೇನಾದರೂ ಇಷ್ಟಪಟ್ಟು ಮಾಡಿಸ್ಕೋತೀವಿ ಅಂತಂದರೆ ಅದು ನಿಮಗೆ ನೆಕ್ಸ್ಟ್ ಒಂದು ಆಪ್ಷನ್ಸ್ ಇರುತ್ತೆ. ನಾನು ಇದನ್ನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಂಥ ಪೇಷಂಟ್ಸ್ಗಳು ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಭಾಳ ನೊಂದಿರ್ತಾರೆ. ಸೊ ಇದರಲ್ಲಿ ಏನಿಲ್ಲ, ಈ ಒಂದು ಇ ಸಿ ಪಿಯಿಂದ ಯಾವುದೂ ಒಂದು ಸೈಡ್ ಎಫೆಕ್ಟ್, ಅಡ್ಡ ಪರಿಣಾಮಗಳು ಯಾವುದೂ ಇಲ್ಲ. ಇವರು ಖಂಡಿತವಾಗ್ಲೂ ಸ್ವಲ್ಪ ಜನಗಳು ಅವರು ಯಾತಕ್ಕೆ ಹೆದರ್ಕೊಂಡಿದ್ದಾರೆ ಅಂದರೆ, ಈ ಇ ಸಿ ಪಿ ಬೈಪಾಸ್ ಆಗಿರೋದನ್ನೇ ಬೈಪಾಸ್ ಮಾಡಿದ್ರೂ ಸಹ ನನಗೆ ಹುಷಾರಾಗಲಿದ್ದು, ನಾವು ಇದರಲ್ಲಿ ಇ ಸಿ ಪಿಲಿ ಹೆಂಗೆ ಇದಾಗುತ್ತೆ, ಇದು ಏನೋ ಫೇಕ್ ಇರಬೇಕು ಅಥವಾ ಏನಾದ್ರೂ ಇದ್ರ ಬಗ್ಗೆ ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇರ್ಬೋದು ಅಂತ ಅವರು ಸಂಶಯಪಟ್ಟರು. ನಾವು ಇಲ್ಲಿಗೆ ಬಂದಾಗ ಅವ್ರಿಗೆ ವಿವರವಾಗಿ ಎಲ್ಲ ಹೇಳಿದ್ವಿ, ಅವರು ಭಾಳ ಇಷ್ಟಪಟ್ಟರು. ಇಷ್ಟಪಟ್ಟಾದು ಆದಮೇಲೆ ಆಫ್ಟರ್ the treatment, sir ನನಗೆ ಆರಾಮಾಗಿದ್ದೀನಿ ಸರ್, ನನಗೆ ಈಗ ಯಾವ ಎದೆ ನೋವು ಇಲ್ಲ, ನಾನು ಆರಾಮಾಗಿ ಓಡಾಡಬಲ್ಲೆ ಅಂತಂದರು. ಆದ್ರೂ ಅವ್ರಿಗೆ ಆ ಥರ ಒಂದು ಅಂಜೇನಾಗೆ ಇ ಸಿ ಪಿ ಅನ್ನೋದು ಒಂಥರ ಸಂಜೀವಿನಿ ಇದ್ದಾಗೆ ಬಹಳವಾಗಿ ಬಹು ಪ್ರಯೋಜನಕಾರಿಯಾದಂಥ ಒಂದು ಟ್ರೀಟ್ಮೆಂಟ್ ಅಂದರೆ ಇ ಸಿ ಪಿ. ಸರ್, ಈಗ ನೀವು ಇ ಸಿ ಪಿ ಮಾಡ್ಕೊಂಡು ಆದಮೇಲೆ ನಿಮಗೇನು ಅನ್ನಿಸ್ತು?
ಸರ್, ನನಗೆ ಫ್ರೀ ಇದೆ ಬಾಡಿ ಎಲ್ಲ. ನನಗೆ ಮಧ್ಯೆ ಬೆಳಗ್ಗೆ ಒಂಥರ ಮುಜುಗರ, ಏನಪ್ಪ ಇದು ಮೆಟ್ಲು ಹತ್ತಕ್ಕೆ ಹಾಕೋಲ್ಲ ನನಗೆ, ಅವ್ನು ಬ ಫಾಸ್ಟ್ ಬರ್ತಾಯಿದ್ದಾರೆ ನಿಮ್ಮ ರೂಮ್ ಬಾಯಿ, ನಾನು ನಿಮ್ಮ ಮೆಲ್ಲಕ್ಕೆ ಬರ್ತೀನಪ್ಪ ಅಂತ ಅಂದೆ.
ಹ್ಞೂ
ಈಗ ನನಗೆ ಫ್ರೀ ಇದೆ ಸರ್, ಫ್ರೀ ಆಗ್ತಾಯಿದೆ, ಬಾಡಿನೇ ಫ್ರೀ ಆಗ್ತಾಯಿದೆ.
ಓಕೆ ಓಕೆ ನೀವು ನಿಮ್ಮಂಥ ನೀವು ಈಗೇನು ನೀವು ಬೈಪಾಸ್ ಮಾಡ್ಕೊಂಡಿದ್ದೀರಲ್ವಾ, ಬೈಪಾಸ್ ಮಾಡ್ಕೊಂಡಿರೋರಿಗೆ ಅಥವಾ ಸ್ಟಂಟ್ ಹಾಕ್ಕೊಂಡಿರೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ಫಸ್ಟು ನೀವು ಹೇಳ್ದಂಗೆ ಇದನ್ನು ಇ ಸಿ ಪಿ ಮಾಡಿಸ್ಕೊಂಡು ಅದ್ರಾಗೂ ಅವರಿಗೆ ಅನುಮಾನ ಬಂತು ಅಂದ್ರೆ ಅವ್ರ ಪಾಪ ಅವರು ಕ್ಯಾಶುವಲಾಗಿ ಮಾಡಿಸ್ಕೊಳ್ಳಿ ಸರ್, ಅದು ಅವ್ರ ಸಂತೋಷ. ನನಗಂತ
ಈ ನಿಮ್ಮ ಕೇಸಲ್ಲಿ ನಿಮ್ಮ ಕೇಸಲ್ಲಿ ಇದು ಖಂಡಿತವಾಗ್ಲೂ ಸಹ ನಿಮ್ಮದು ಈ ಕೇಸಲ್ಲಿ ನಿಮ್ಮದೆಲ್ಲ ಮುಗಿದೋಗಿದೆ.
ಮುಗಿದೋಗಿದೆ ಸರ್, ನನ್ನ ಅಧ್ಯಯನ ಮುಗಿದೋಗಿದೆ ಅಲ್ಲೇ.
ಓಕೆ, ಈಗ ಇಂಥವ್ರು ನಿಮ್ಗೆ ನಿಮಗೇನು ಏನು ಏನು ಪ್ರಯೋಜನ ಆಯಿತು?
ಈ ಪ್ರಯೋಜನ ಅಂದರೆ ಇಲ್ಲಿ ಬಂದು ಇ ಸಿ ಪಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಓಕೆ, ಸೊ ನೀವು ಚಿತ್ರದುರ್ಗದಿಂದ ನಮ್ಮ ಹಾರ್ಟ್ ಮೆಡಿಕಲ್ ಸೆಂಟರ್ದು session demo E C P demo ಇದಕ್ಕೋಸ್ಕರ ನೀವು ಇಲ್ಲಿಗೆ ಬಂದಿದ್ದೀರಿ.
ಚಿತ್
ಅದರ ಪ್ರಯೋಜನಕಾರಿ ಇದನ್ನು ತೊಗೊಂಡಿದ್ದೀರಾ, ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ.
ಹೌದು ಸರ್, ಹೌದು ಹೌದು.
ನಿಮಗೆ ಧನ್ಯವಾದಗಳು.
ನಮಸ್ಕಾರ.